ಹಲೋ ಸ್ನೇಹಿತರೆ, ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ ಹಾಗೂ ಸುಸ್ವಾಗತವನ್ನು ಕೋರುತ್ತಾ ಇವತ್ತಿನ ವಿಷಯವನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ನಿಮ್ಮ ಗಿರೀಶ್ ಇವತ್ತು ಹೊಸ ವಿಷಯದೊಂದಿಗೆ ಬಂದಿದ್ದೀನಿ. ಎರಡು ಸಾವಿರದ ಇಪ್ಪತ್ತ್ಮೂರರ ಕರ್ನಾಟಕದ ವಿಧಾನಸಭಾ ಚುನಾವಣೆ ಸಂಕ್ಕಿಂತ ಮೊದಲು ನಂದಿನಿ ಸೇವ್ ನಂದಿನಿ ಅನ್ನುವಂಥ ಅಭಿಯಾನವನ್ನು ಇದೇ ಕಾಂಗ್ರೆಸ್ ಹಮ್ಮಿಕೊಂಡಿತ್ತು. ಅದಕ್ಕೆ ಸೋಷಿಯಲ್ ಮೀಡಿಯಾದಲ್ಲಿ ಅದರ ಕಾರ್ಯಕರ್ತರು, ಅಭಿಮಾನಿಗಳು ಕೈ ಜೋಡಿಸಿ ಕರ್ನಾಟಕದ ನಂದಿನಿಯನ್ನು ಗುಜರಾತ್ ಗುಜರಾತಿಗೆ ರಾಜ್ಯ ಬಿ ಜೆ ಪಿ ಸರ್ಕಾರ ಮಾರಲು ಹೊರಟಿದೆ ಅಂತ ಹೇಳಿ ಮೊದಲು ಆಡಳಿತ ನಡೆಸಿದಂಥ ಬಿ ಜೆ ಪಿ ವಿರುದ್ಧ ಹರಿಹಾಯ್ದಿತ್ತು. ದೊಡ್ಡ ಅಭಿಯಾನವನ್ನೇ ಪ್ರಾರಂಭಿಸಿದರು. ಆದರೆ ಈಗ ವಿಚಿತ್ರ ಅಂತಂದರೆ ಬೆಂಗಳೂರು ಮೆಟ್ರೋ ನಿಲ್ದಾಣಗಳಲ್ಲಿ ಅದೇ ಅಮೂಲ್ ಮಳಿಗೆಗಳನ್ನು ತೆರೆಯಲು ಅವಕಾಶ ಕಲ್ಪಿಸಿಕೊಡಲಾಗಿದೆ. ಡಿ ಕೆ ಶಿವಕುಮಾರ್ ಅವರು ಒಂದು ಕಡೆ ಹೇಳ್ತಾರೆ, ಹತ್ತು ಮಳಿಗೆಯಲ್ಲಿ ಎಂಟು ಮಳಿಗೆಯನ್ನು ಕೆ ಎಮ್ ಎಫ್ಗೆ ಕೊಡ್ತೇವೆ, ಎರಡು ಮಳಿಗೆಯನ್ನು ಅಮೂಲಿಗೆ ಕೊಡ್ತೇವೆ ಅಂತ ಹೇಳ್ತಾರೆ. ಮತ್ತೊಂದು ಕಡೆ ಹೇಳ್ತಾರೆ, ಇದು ಬಿಡ್ ಆಗೋಗಿದೆ, ಈಗ ಇದು ಮೊದಲೇ ಅವರು ಬಿಡ್ ಹಾಕಿ ಒಪ್ಪಂದ ಮಾಡಿಕೊಂಡು ಪರವಾನಗಿ ತಗೊಂಡಿದ್ರಿಂದ ನಾವೇನೂ ಮಾಡ್ಲಿಕ್ಕೆ ಬರೋದಿಲ್ಲ ಅಂತ ಈ ರೀತಿಯೂ ಹೇಳಿಕೆ ಕೊಡ್ತಾರೆ. ಅಂತಂದರೆ ಇವರು ತಮಗೆ ಹೇಗೆ ಬೇಕೋ ಹಾಗೆ ಹಾಗೂ ತಮಗೆ ಬೇಕಾದಾಗಲೆಲ್ಲ ರಾಜಕೀಯವನ್ನು ಯಾವ ರೀತಿ ಮಾಡ್ತಾರೆ ಅನ್ನೋದು ಕಾಂಗ್ರೆಸ್ನ ಅಜೆಂಡಾ ಆವಾಗ ಆವಾಗ ಜನರ ಮುಂದೆ ಬರುತ್ತೆ. ಆವಾಗ ತಮಗೆ ಅಧಿಕಾರ ಬೇಕಾಗಿತ್ತು ರಾಜ್ಯ ಸರ್ಕಾರದಲ್ಲಿ, ಕರ್ನಾಟಕ ರಾಜ್ಯದಲ್ಲಿ ಬಿ ಜೆ ಪಿಯನ್ನು ಸೋಲಿಸಲೇಬೇಕಿತ್ತು ಶತಾಯಗತಾಯವಾಗಿ, ಫಾರ್ಟಿ ಪರ್ಸೆಂಟ್ ಸರ್ಕಾರ ಅಂಥೇಳಿ. ತದನಂತರ ಇಂಥ ಸೇವ್ ನಂದಿನಿ ಅಭಿಯಾನ ಮಾಡಿಕೊಂಡು, ಅದು ಅಲ್ಲದೆ ಮತ್ತು ಪಂಚ ಗ್ಯಾರಂಟಿಗಳನ್ನು ಘೋಷಿಸಿ ಒಟ್ಟಿನಲ್ಲಿ ಇವರಿಗೆ ಅಧಿಕಾರ ಬೇಕಾಗಿತ್ತು, ಅಧಿಕಾರ ಹಿಡಿದ್ರು. ಆದರೆ ಅಧಿಕಾರ ಬಂದ ಮೇಲೆ ಈ ಮೃದು ಧೋರಣೆ ಏಕೆ? ಈಗ ನಿಮ್ಮ ಪ್ರಕಾರನೇ ಬರೋದಾದರೆ ನಂದಿನಿ ಅಂತಾರಾಷ್ಟ್ರೀಯ ಮಟ್ಟದ ಬ್ರ್ಯಾಂಡ್, ಅದು ಅಂತಾರಾಷ್ಟ್ರೀಯ ಗುಣಮಟ್ಟವನ್ನು ಹೊಂದಿದೆ. ಬೇರೆ ದೇಶದಲ್ಲೂ ನಂದಿನಿ ಸಾಕಷ್ಟು ಹೆಗ್ಗಳಿಕೆಯನ್ನು ಪಡೆದಿದೆ, ಹೆಸರನ್ನು ಪಡೆದಿದೆ. ಆದರೆ ಬೆಂಗಳೂರು ಮೆಟ್ರೋ ನಿಲ್ದಾಣದಲ್ಲಿ ನಂದಿನಿ ಬಿಡ್ ಯಾಕೆ ಹಾಕಲಿಲ್ಲ ಅಂದರೆ ಸ್ವಲ್ಪ ಕಾಸ್ಟ್ಲಿ ಆಗುತ್ತೆ ಅಂಥೇಳಿ ಏನು ರಾಜ್ಯ ಸರ್ಕಾರ ಅದನ್ನು ನಿರಾಕರಣೆ ಮಾಡ್ತಾ, actually B M R C L metro ಎರಡು ಕೇಂದ್ರ ಹಾಗೂ ರಾಜ್ಯ ಸರ್ಕಾರ ಎರಡಕ್ಕೂ ಎರಡು ಎರಡಕ್ಕೂ ಸೇರುತ್ತೆ ಅನ್ನಲಾಗಿದೆ. ಹೀಗಾಗಿ ಅಲ್ಲಿ ರಾಜ್ಯ ಸರ್ಕಾರದ ಹೆಚ್ಚಿಗೆ ಏನು ಕೈ ಆಡಿಸ್ಲಿಕ್ಕೆ ಬರಲಿಲ್ವೋ, ಅಥವಾ ಈಗೇನು ಅಧಿಕಾರಕ್ಕೆ ಬಂದಾಗೋಯ್ತಲ್ಲ, ಈಗ ನಂದಿನಿ ಆದ್ರೇನು ಅಥವಾ ಅಮೂಲ್ ಆದ್ರೇನು ಅಂತ ಹೇಳಿ ಏನಾದರೂ ರಾಜ್ಯ ಸರ್ಕಾರ ಸುಮ್ಮನೆ ಇದೆಯಾ ಗೊತ್ತಿಲ್ಲ. ಒಟ್ಟಿನಲ್ಲಿ ಇವರು ತಮಗೆ ಬೇಕಾದಾಗ ಒಂದಷ್ಟು ರಾಜಕೀಯ ಮಾಡಿಕೊಂಡ್ರು. ಈಗ ಅದೇನು ಅವಶ್ಯಕತೆ ಇಲ್ಲ ಅಂತೇಳಿ ಈ ಸೇವ್ ನಂದಿನಿನೂ ಇಲ್ಲ, ಏನೂ ಇಲ್ಲ. ಅದಕ್ಕಾಗಿ ಈಗ ಎಲ್ಲರೂ ತಿರುಗಿ ಬಿದ್ದಿದ್ದಾರೆ, ಎಲ್ಲ ಪ್ರತಿಭಟನೆ ಮಾಡ್ತಾ ಇದ್ದಾರೆ ಈಗ ಜನ ಎಲ್ಲ. ಆವಾಗ ನೀವು ಸೇವ್ ನಂದಿನಿ ಅಂತ ದೊಡ್ಡದಾಗಿ ಏನು ಬೊಬ್ಬೆ ಹೊಡೆದ್ರಿ. ಇವಾಗ ನೀವೇನು ಮಾಡ್ಲಿಕ್ಕೆ ಹೊರಟಿದ್ದೀರಿ? ನಮ್ಮ ಮೆಟ್ರೋ ನಿಲ್ದಾಣದಲ್ಲಿ ನಂದಿನಿ ಉತ್ಪನ್ನಗಳ ಮಳಿಗೆಯನ್ನು ಯಾಕೆ ತೆರಿಬಾರ್ದು? ಅಮೂಲ್ ಮಳಿಗೆಯನ್ನು ಯಾಕೆ ತೆರಿಬೇಕು? ಅಮೂಲ್ ಇರೋ ಸಮನಾದ ಉತ್ತಮ ಉತ್ಪನ್ನ ನಂದಿನಿ ಕ ಹತ್ರ ಇಲ್ವಾ? ಹೀಗೆಲ್ಲ ಪ್ರಶ್ನೆಗಳು ಕಾಡಲಾರಂಭಿಸಿದ್ದು, ಅಂದರೆ ಬರಲಾರ ಬರಲಾರಂಭಿಸಿದ್ದು ಸುಳ್ಳಲ್ಲ. ಆದರೆ ಈಗರು ಈ ರೀತಿ ರಾಜಕೀಯ ಮಾಡ್ಕೋತಾ, ಡಬಲ್ ಸ್ಟ್ಯಾಂಡರ್ಡ್ ರಾಜಕೀಯ ಮಾಡ್ಕೋತಾ ಹೋದರೆ ಜನ ಪ್ರಶ್ನೆ ಮಾಡದೆ ಸುಮ್ಮನೆ ಇರೋದಿಲ್ಲ ಅಂತ ನನಗನ್ಸುತ್ತೆ. ಇನ್ನೊಂದು ವಿಷಯ ಹೇಳ್ಬೇಕಂತಂದರೆ, ಈಗ ಜನಗಣತಿ ಮಾಡಲು ಆರ್ಥಿಕ ಆರ್ಥಿಕ ಹಾಗೂ ಶೈಕ್ಷಣಿಕ ಸಮ ಸಮೀಕ್ಷೆ, ಶೈಕ್ಷಣಿಕ ಹಾಗೂ ಸಾಮಾಜಿಕ ಸಮೀಕ್ಷೆಯನ್ನೇನು ಮಾಡಲಿಕ್ಕೆ ಹೊರಟಿದ್ದಾರೆ ರಾಜ್ಯ ಸರ್ಕಾರದವರು. ಅದು ಕೇಂದ್ರ ಮಾಡ್ತಾ ಇದ್ದಂಗೆ ಇವರು ಪ್ರತ್ಯೇಕವಾಗಿ ಮಾಡ್ತಾರಂತ. ಮೊದಲು ಹತ್ತು ವರ್ಷಕ್ಕೊಂದು ಹಿಂದೆ ಒಂದು ಸಲ ಇವರು ಮಾಡಿದರು. ಅಂದರೆ ವ್ಯಥಾ ತೆರಿಗೆ ಪೋಲು, ವ್ಯರ್ಥ ತೆರಿಗೆ, ಸಾರ್ವಜನಿಕ ತೆರಿಗೆ ವ್ಯರ್ಥವಾಗಿ ಹೋಗ್ತಾ ಇರೋದಂತೂ ಸುಳ್ಳಲ್ಲ. ಅಂದರೆ ಈ ರೀತಿ ಮಾಡೋ ಬದಲಿಗೆ, ಈ ರೀತಿ ಮಾಡೋದ್ರಿಂದ ನಮ್ಮ ಸರ್ಕಾರಕ್ಕೇನು ಅವರ ಮಂತ್ರಿಗಳಿಗೇನು ತೊಂದರೆ ಆಗೋದಿಲ್ಲ. ಆದರೆ ನಮ್ಮಂತಹ ಬಡ ಮಧ್ಯಮ ವರ್ಗದ ಜನರಿಗೆ ತೆರಿಗೆಯನ್ನು ಏರಿಸಿ, ಎಲ್ಲ ಬೆಲೆಗಳನ್ನು ಏರಿಸಿ ಇವರು ಮತ್ತಷ್ಟು ದುಬಾರಿ ದುನಿಯಾಕ್ಕೆ ಅವಕಾಶ ಮಾಡಿಕೊಡ್ಲಿಕ್ಕೆ ಹೊರಟಿದ್ದಾರೆ ಅಂತ ನನಗನ್ಸುತ್ತೆ. ಈಗ ಇನ್ನೊಂದು ಇಡೀ ಏನು ಐಶ್ವರ್ಯ ಗೌಡ ಕೇಸ್ನಲ್ಲಿ ಡಿ ಕೆ ಸುರೇಶ್ ಅವರಿಗೆ ನೋಟಿಸ್ ಕೊಟ್ಟಿದೆ ವಿಚಾರಣೆಗೆ ಹಾಜರಾಗಲಿಕ್ಕೆ. ನಿನ್ನೆ ವಿಚಾರಣೆಗೆ ಹಾಜರಾಗ್ತೀನಿ, ಬುಧವಾರ ದಿನ ಸೋಮವಾರನ ಏನೋ ಹಾಕ್ತೀನಿ ಆಗ್ತೀನಿ ಅಂತ ಹೇಳಿದರು. ಒಟ್ಟಲ್ಲಿ ವಿಚಾರಣೆಗೆ ಹಾಜರಾಗ್ತೀನಿ ಅಂತ ಹೇಳಿದ್ದು ಗೊತ್ತಿದೆ ಎಲ್ಲರಿಗೆ. ಆದರೆ ಇವತ್ತು ಮತ್ತೆ ಯಥಾ ಪ್ರಕಾರ ಇ ಡಿ ವಿರುದ್ಧ ಹರಿಹಾಯಲಿಕ್ಕೆ ಶುರು ಮಾಡಿದ್ದಾರೆ. ನಾವು ಹೋರಾಟ ಮಾಡ್ಕೊಂಡು ಬಂದಿದ್ದೀವಿ, ಇದೇ ನಮ್ಗೆ ಹೊಸದಲ್ಲ. ಅಂದರೆ ಇವರು ತಪ್ಪು ಮಾಡಲಿಲ್ಲ ಅಂತಂದರೆ ಈ ರೀತಿ ಹೇಳಿಕೆಗಳನ್ನು ಡಿ ಕೆ ಬ್ರದರ್ಸ್ ಯಾಕೆ ಕೊಡಬೇಕು ಅನ್ನೋದು ಸಾಮಾನ್ಯ ಜನರ ಪ್ರಶ್ನೆಯಾಗಿದೆ. ಅಂದರೆ ಈಗ ಸುಮ್ಮನೆ ಎಲ್ಲದರಲ್ಲೂ ರಾಜಕೀಯ ಮಾಡ್ಕೋತ ಹೋಗೋ ಬದಲು ಬೆಂಗಳೂರಿನಲ್ಲಿ ಗುಂಡಿಗಳನ್ನು ಮುಚ್ಚಿಲ್ಲ ಅನ್ನೋದು ಬ್ರ್ಯಾಂಡ್ ಬೆಂಗಳೂರು ಮಾಡಲಿಕ್ಕೆ ಹೊರಟ ಡಿ ಕೆ ಶಿವಕುಮಾರ್ ಅವ್ರ ಮೇಲೆ ಆಪಾದನೆಗಳಿವೆ, ಅದನ್ನು ಸರಿಯಾಗಿ ಮಾಡಬೇಕಾಯಿತು. ಮೊನ್ನೆ ಏನು ಮೇ ತಿಂಗಳಲ್ಲಿ ಬೆಂಗಳೂರಿನಲ್ಲಿ ಮಳೆ ಬಂತು, ಆ ಮಳೆಯಿಂದ ತತ್ತರಿಸಿ ಹೋದ ಜನತೆ ಈಗಷ್ಟೇ ಚೇತರಿಸ್ಕೋತಾ ಇದ್ದಾರೆ. ಅದೇ ರೀತಿ ರಾಜ್ಯದ ತುಂಬೆಲ್ಲ ಬೆಲೆ ಏರಿಕೆಯಿಂದ ಬಡ ಮಧ್ಯಮ ವರ್ಗದವರೆಲ್ಲ ತತ್ತರಿಸಿ ಹೋಗ್ತಿದ್ದಾರೆ. ಇಂತಹ ಸಮಸ್ಯೆಗಳ ಕುರಿತು ಕಾಳಜಿ ವಹಿಸಿ ಸಮಸ್ಯೆಯನ್ನು ಬಗೆಹರಿಸೋದು ಬಿಟ್ಟು ಇವರು ನಂದಿನಿ ಈ ರೀತಿ ಯಾವುದೋ ಒಂದು ಇದರಲ್ಲಿ ಟೈಮ್ ಪಾಸ್ ಮಾಡ್ಕೋತಾ ಹೋದರೆ ಓಟ್ ಹಾಕಿದ ಜನರಿಗೆ ಇವರು ಏನು ಸಲ್ಲಿಸ್ದಂಗಾಯಿತು, ಏನು ಓಟ್ ಹಾಕಿದ ಜನರ ಏನು ಸಾರ್ಥಕತೆ ಬಂದಿತ್ತು ಅಂತ ನನಗನ್ಸುತ್ತೆ. ಈಗ ನೋಡಿ, ಈಗ ಆವಾಗ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಇವರು ಯಾವ ನಮೂನೆ ಅಭಿಯಾನ ಮಾಡಿದ್ರು ಅಂತಂದರೆ, ಏನಪ್ಪ, ಹಾಂ ಹಾಂ ನಂಗೆ ಈಗ ಇನ್ನೊಂದು ನೆನಪಾಯಿತು. ಇವ್ರ ಪ್ರಕಾರ ಹೋದರೆ ಆವಾಗ ನಂದಿನಿ ಅಮೂಲ್ ಬಂದರೆ ನಂದಿನಿ ನಾಶನೇ ಆಗೋಗ್ತಿತ್ತು ಅನ್ನೋ ರೀತಿ ಬಿಂಬಿಸಿದ್ರು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ. ಆವಾಗೇನೋ ಹುಂಬ್ರದ ರೀತಿ ಮಾಡಿದ್ರು, ಯಾಕಂತಂದ್ರೆ ತಮ್ಮ ಕೈಯಲ್ಲಿ ಆಡಳಿತ ಇರಲಿಲ್ಲ. ಬಿ ಜೆ ಪಿ ಆಡಳಿತ ಇದ್ದಾಗ ಅದರ ವಿರುದ್ಧ ಒಂದು ಏನೋ ಒಂದು ಪ್ರತಿಭಟನೆ ಮಾಡಲಿಕ್ಕೋ ಏನೋ ವಿರುದ್ಧದ ಒಂದು ವಿಷಯ ಸಿಕ್ಕಿತ್ತು, ಮಾಡಿದರು. ಆದರೆ ಈಗ ಈಗ ನೋಡ್ರೆ ನಾವು ಅಂತೇವಲ್ಲ, ಈಗ ನಮಗೇನು ಅಮೂಲ್ ಬೇರೆ ಅಲ್ಲ. ಈ ನಂದಿನಿಯವರು ಈ ರೀತಿ ವರ್ಷ ಮೂರು ಮೂರು ಸಲ ನಂದಿನಿ ಹಾಲಿನ ದರ ಏರಿಸ್ಕೊತಾ ಹೋದರೆ ಅಮೂಲು ಆರೋಗ್ಯನೋ ಬೇರೆ ಪ್ರಾಡಕ್ಟ್ ಕಡೆ ಜನ ಗಮನ ಹರಿಸ್ತಾರೆ. ಹ್ಞೂ ಹಾಗೆ ಆಗತ್ತಾನೆ ಇವರು ಈ ರೀತಿ ಮಾಡ್ಕೋತಾ ಹೋದರೆ. ಆಮೇಲೆ ನನಗನ್ಸಿದ ಮಟ್ಟಿಗೆ ಅಮೂಲು ಅಥವಾ ನಂದಿನಿ ನಮ್ಮ ಲೆಕ್ಕದ ಪ್ರಕಾರ ಬೇರೆ ಬೇರೆ ಅಲ್ಲ. ಇವರಿಗೆ ಇವರ ಆಡಳಿತ ನಮ್ಮ ಇಲ್ಲಿ ಗುಜರಾತಲ್ಲಿ ಇಲ್ಲ, ಕರ್ನಾಟಕದಲ್ಲಿ ಅಷ್ಟೇ ಇದೆ ಅಂತೇಳಿ ಕಾಂಗ್ರೆಸ್ ನಾಯಕರು ಅವ್ರ ಕಾರ್ಯಕರ್ತರಿಗೆ ಅದು ಬೇರೆ ಅನಿಸ್ಬೋದು. ಆದರೆ ನಮ್ಗೆ ಇಡೀ ರಾ ದೇಶನೇ ಒಂದು, ನಮ್ಗೆ ರಾಜ್ಯ ಒಂದೇ ಅಲ್ಲ, ದೇಶನೇ ಒಂದು. ಹೀಗಾಗಿ ನಮ್ಮದೇನಪ್ಪ ಸ ಇದು ನಿಲುವು ಅಂತಂದರೆ ನಂದಿನಿಗೂ ಧಕ್ಕೆ ಆಗ್ಬಾರ್ದು, ಅಥವಾ ಅಮೂಲ್ ಇದ್ರೂ ಏನು ತೊಂದರೆ ಇಲ್ಲ, ಅಮೂಲ್ ಇದ್ರೂ ಏನು ತೊಂದರೆ ಇಲ್ಲ. ಆ ರೀತಿ ನಾವು ನಿಲುವನ್ನು ಹೊಂದಿದ್ದೀವಿ. ಆದರೆ ಇವರು ಕಾಂಗ್ರೆಸ್ ಯಾವ ರೀತಿ ಮಾಡಲಿಕ್ಕೆ ಹೊರಟಿದ್ದಾರೆ ಅನ್ನೋದು ಅರ್ಥ ಆಗ್ತಾಯಿಲ್ಲ. ಇವರು ರಾಜಕೀಯ ಬೆಳೆ ಬಯಸ್ಕೊಳ್ಳೋಕ್ಕೋಸ್ಕರ ಈ ರೀತಿ ಮಾಡ್ತಾ ಹೋದರೆ ರಾಜ್ಯ ರಾಜ್ಯದ ಜನ ಯಾವ ಏನು ಮೆಸೇಜ್ ಕೊಟ್ಟಂಗಾಗತ್ತೆ ಇವರು ರಾಜ್ಯದ ಜನರಿಗೆ ಅಂತ ನನಗೆ ಅನಿಸೋದಿಲ್ಲ. ಅದು ಅಲ್ಲದೆ ಇವರು ಈಗ ಜಾತಿ ಗಣತಿ ಹಾಗೂ ಈ ಆರ್ಥಿಕ ಸಾಮಾಜಿಕ ಸಮೀಕ್ಷೆ ಹೆಸರಲ್ಲಿ ಮತ್ತಷ್ಟು ಗೊಂದಲವನ್ನು ಸೃಷ್ಟಿ ಮಾಡಲಿಕ್ಕೆ ಹೊರಟಿದ್ದಾರೆ. ಈ ಕೇಂದ್ರಕ್ಕೆ ನನ್ನ ನಮ್ಮೆಲ್ಲ ಸಪೋರ್ಟ್ ಇದೆ, ಫುಲ್ ಸಂಪೂರ್ಣ ಸಹಕಾರ ಇದೆ. ಕೇಂದ್ರದ ಜಾತಿ ಗಣತಿ ಮಾಡಲಿಕ್ಕೆ ನಮ್ಮ ಸಪ್ ಸಪೋರ್ಟ್ ಇದೆ. ಆದರೆ ನಾವು ಪ್ರತ್ಯೇಕವಾಗಿ ಜಾತಿ ಗಣತಿ ಮಾಡ ಮಾಡಲಿಕ್ಕೆ ಹೊರಟಿದ್ದೀವಿ ಅನ್ನೋದು ಎಷ್ಟು ಸರಿ ಅನ್ನೋದು ಸಾಮಾನ್ಯ ಜನರ ಪ್ರಶ್ನೆಯಾಗಿದೆ. ಸ್ನೇಹಿತರೆ, ನಾಳೆ ಇನ್ನೊಂದು ವಿಡಿಯೋದೊಂದಿಗೆ ತಮ್ಮ ಮುಂದೆ ಬರ್ತೀನಿ ಅಂತ ಹೇಳ್ತಾ, ಏನಾದ್ರು ಬಾಯಿ ತಪ್ಪಿದ ತಪ್ಪಾದ ಕ್ಷಮೆ ಇರಲಿ. ಜೈ ಹಿಂದ್, bye guys.